ಇವತ್ತು ನಮ್ಮ ಬಾಯ್ಸ್ನ ತೋರಿಸ್ತೀನಿ.
ಆಯ್ತು ಬ್ರೋ, 7 ನಿಮಿಷ.
ಚಾಲೆಂಜಿಂಗ್ ಸ್ಟಾರ್ ಅಲ್ಲ, ಇವ್ರು ಗೊತ್ತೇ ಇರಬೇಕು, ಇವರು ಗೊತ್ತಿರಬೇಕು, ರಾಹುಲ್ ಅಂತ. ಸ್ಪೆಷಲ್ ವಿಷಯ ಏನಂದ್ರೆ ನಮ್ಮ ಹಾಯ್ ಹೇಳಿ ನಮ್ಮ ಬ್ಲಾಗ್ಗೆ ಪ್ರಜ್ವಲ್ ಅಂತ.
ಮೈಕಲ್.
ಇವ್ರ ಹೆಸರು ಪೀಟರ್. ಹಾಯ್ ಹೇಳಿ ನಮ್ಮ ಬ್ಲಾಗ್ಗೆ. ಹೇಳ, ಹಾಯ್ ಹೇಳು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಫಾಲೋ ಮಾಡಿ ಅಂತ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಾಡಿ ನಮ್ಮ ಫ್ರೆಂಡ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my new vlog. Guys, ಇವತ್ತಿನ ಪ್ರಚಾರದ ವಿಚಾರವೇನೆಂದರೆ, ನಾನಿವತ್ತು ನಮ್ಮ ಊರಿಗೆ ಮತ್ತೆ ಬಂದಿದ್ದೀನಿ. ಅಲ್ಲಿಂದ ಬರೋದು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ನಮ್ಮ ವ್ಲಾಗು ನಮ್ಮ ಊರಿಂದ ಸ್ಟಾರ್ಟ್ ಆಗುತ್ತೆ. Let's go guys. ಹಂಗೆ ಇವತ್ತು ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನಮ್ಮ ಬಾಯ್ಸ್ನ ತೋರಿಸ್ತೀನಿ. ಅಂದರೆ ನಮ್ಮ ಊರಲ್ಲಿ ತುಂಬ ಜನ ತುಂಬ ರೆಸ್ಪೆಕ್ಟ್ಫುಲ್ ಆಗಿರೋ ತುಂಬ ಬಾಯ್ಸು ಇದ್ದಾರೆ, ಅವ್ರನ್ನ ತೋರಿಸ್ತೀನಿ. ಮೊದಲನೇದಾಗಿ ನಮ್ಮ ನೋಡಿ, ಇವರು ದರ್ಶನ್ ಅಂತ.
ಆಯ್ತು ಬ್ರೋ, 7 ನಿಮಿಷ.
ಚಾಲೆಂಜಿಂಗ್ ಸ್ಟಾರ್ ಅಲ್ಲ, ದರ್ಶನ್ ಅಲಿಯಾಸ್ ಕಲ್ಕಿ ಅಂತ.
ಇಲ್ಲಿ ಒಂದು ಸ್ವಲ್ಪ ಸ್ಟೇಟಸ್ ನೋಡ್ಕೊಂಡು ಆಮೇಲೆ ಮಾತಾಡ್ತೀನಿ.
ಇವ್ರು ಗೊತ್ತೇ ಇರಬೇಕು, ಓದ್ ಬ್ಲಾಗಲ್ಲಿ ನೋಡಿದ್ರಿ. ಇವರು ಗೊತ್ತಿರಬೇಕು, ರಾಹುಲ್ ಅಂತ. ನಮ್ಮ ಗೈಸ್, ಇನ್ನೊಂದು ಸ್ಪೆಷಲ್ ವಿಷಯ ಏನಂದ್ರೆ, ನಮ್ಮ ಸ್ಟಂಟ್ ಮಾಸ್ಟರು ಈ ವ್ಲಾಗಲ್ಲಿ ಕಾಣಿಸ್ಕೊತಾ ಇದ್ದಾರೆ ನೋಡ್ರಿ. ಇವರೇ ನಮ್ಮ ಸ್ಟಂಟ್ ಮಾಸ್ಟರು. ಇವರೆಲ್ಲ ರೆಡಿಯಾಗಿ ಗಣೇಶನ್ನ ಕೂರಿಸ್ಬಿಟ್ಟು ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಯಾವ ದುಬೈಲೂ ಮಾಡಿರಲ್ಲ ಆ ಥರ ಸೆಲೆಬ್ರೇಷನ್ ಮಾಡ್ತಾರೆ. ಇವರು ನೋಡಿ ಮಹೇಶ್ ಅಂತ. ಹಾಯ್ ಹೇಳಿ ನಮ್ಮ ಬ್ಲಾಗ್ಗೆ.
ಮೈಕಲ್
ಅಪ್ಪು ಪ್ರಶಾಂತ್ ಅಂತ. ಹಾಯ್ ಹೇಳಿ ನಮ್ಮ ಬ್ಲಾಗ್ಗೆ.
ಹಾಯ್.
ನಿಮ್ಮ ಅನಿಸಿಕೆ ಏನಾದರೂ ಈ ವ್ಲಾಗ್ಗೆ ಹೇಳ್ಬೇಕು ಅಂತ ಕೇಳ್ಕೊತಿದ್ದೀವಿ.
ಹೀಗೆ ಮುಂದುವರಿಸಿ, ಒಳ್ಳೇದಾಗ್ಲಿ. ಇನ್ನು ಒಳ್ಳೊಳ್ಳೆ ಲಾಗ್ ಮಾಡಿ.
ನಾನು ಮಾಡ್ಬೋದಾ ಈ ವ್ಲಾಗ್ನ, ಹೆಂಗೆ ಏನು ಅಂತ? ಇವ್ರು ನೋಡಿ, ಇವರು ಓದ್ ವ್ಲಾಗಲ್ಲಿ ನೋಡಿದ್ರಿ, ಪ್ರಜ್ವಲ್ ಅಂತ. ಅದೇ ನಮ್ಮ ಸ್ಟಂಟ್ ಮಾಸ್ಟರ್ ನೋಡಿ ಇವರು. ಇವ್ರು ಯಾವಾಗಲೂ ಹಂಗೆ 220ಲಿ ಈ ಥರ ಮಲ್ಕೊಳ್ಳೋದು, ಕ್ರೇಜಿ ಬಾಯ್ ಅಂತ ಆ ರೀತಿ ಮಲ್ಕೊಳ್ಳೋದು. ಇವರು ಡಿ ಬಾಸ್ ಫ್ಯಾನು.
ಇಲ್ಲಾಂದ್ರೆ ಹೋಯ್ತಾ
ಇಲ್ಲ
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಂದ್ರೆ ನೆಮ್ಮದಿನ ಕಳ್ಕೋಬೇಕು. ನೆಕ್ಸ್ಟ್ ಬ್ರದರ್ ದರ್ಶನ್ ಕಲ್ಕಿ ಅವರೇ,
ಬ್ರೋ, ಸಪೋರ್ಟ್ ಮಾಡಿ ಜಸ್ಟಿನ್ ಅವ್ರಿಗೆ. ಸಪೋರ್ಟ್ support, like and share, comment ಎಲ್ಲ ಎಲ್ಲ ಬೇಕು.
ಸಪೋರ್ಟ್ ಅಷ್ಟೇನಾ? ಏನಾದರೂ ಹೇಳಿ ಈಗ ಮಾಡಿ ಪ್ಲೀಸ್. ಇಷ್ಟು ನಮ್ಮ ಊರಿನ ಪ್ರತಿಭೆಗಳು ತುಂಬ, ನಮ್ಮ ಬಾಯ್ಸು ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ. ಇವರು KP Abhishek ಅಂತ. ಹಾಯ್ ಹೇಳಿ ನಮ್ಮ ಬ್ಲಾಗ್ಗೆ. ಹಾಯ್ ಹಾಯ್ ಹೇಳಿ. ಹೇಳ, ಹಾಯ್ ಹೇಳು. ಹಾಯ್. ಸಪೋರ್ಟ್ ಮಾಡಿ ಅಂತ ಹೇಳಲ್ಲ ಗಾಯ್ಸ್, ಇವರು ನಾಚ್ಕತಾವ್ರೆ. ಎಲ್ಲಿ ಹೋಗಿದೆ ಈಗ ಮುಂದುವರಿತಾ ಇದ್ದ
ಜೈ ಡಿ ಬಾಸ್.
ಬಕೆಟ್ ಅನ್ಕೋತಾರ ಕಡ.
ನೀನು ಲೋಪರ್ ನೀನು.
No ಬಗ್ಗಿ, ಓನ್ಲಿ ಡಿ ಬಾಸ್ ಫ್ರೆಂಡ್ ಇದ್ರೆ ನೆಮ್ಮದಿಯಾಗಿರ್ಬೇಕು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಇಲ್ಲ ಹೋಯ್ತಾ ಇರ್ಬೇಕು.
ನೋಡಿ, ಅವರು ನಶೆಯಲ್ಲಿದ್ದಾರೆ. ಎಲ್ಲ ಹೋದ್ರು ಬಾಯ್ಸು. ಏನು ಸಗದಾಗಂತವ್ರೆ ಎಲ್ರು. ಇವ್ರಂತೂ ಕೇಳಲೇ ಬಿಡಿ. ಏನಾದ್ರೂ ಹೇಳ್ರಿ ನಮ್ಮ ಬ್ಲಾಗ್ಗೆ. ನಾ ಇಷ್ಟನ್ನೂ ಹಾಕಲ್ಲ, ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಯಾಕಂದ್ರೆ ನೀವು ಮಾತಾಡ್ತಿಲ್ಲ. ಎಡ್ಡೋ ಟೈಲು. ಓ, ಏನಾದರೂ ಹೇಳ್ರಡ. ಸಪೋರ್ಟ್ ಮಾಡ್ತೀರಾ ಖಂಡಿತ?
ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ ನಮಗೆ.
ಆಮೇಲೆ
ನಮ್ಮಪ್ಪ ಇದಾನಲ್ಲ, ಕೇಳಿ ಅವನ್ನೇ.
ಇವರೆಲ್ಲ ಗಾಯ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ. ಆದರೆ ನಾನು ಕಂಟಿನ್ಯೂ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು, ಮಾಡೋಣ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರ್ಯಾಂಕ್ ವೀಡಿಯೋ ಪ್ಲ್ಯಾನ್ ಮಾಡೋಣ. ಇಲ್ಲಿರೋರು ಎಲ್ಲರಿಗೂ, ಯಾರು ಒಬ್ರಿಗೆ ನಾನು ಪ್ರ್ಯಾಂಕ್ ಮಾಡೇ ಮಾಡ್ತೀನಿ. ನಾನು ಕಾಲ್ ಮಾಡಿಬಿಟ್ಟು ಖಂಡಿತ. ಇಲ್ಲಿ ಓಪನ್ ಆಗಿ ಹೇಳ್ತಾನೆ, ನಿಜವಾಗ್ಲೂ ಪ್ರಾಮಿಸ್. ಇಲ್ಲಿರೋರು ಯಾರೇ, ಇಲ್ಲಿರೋರು ಸ್ಟಂಟ್ ಮಾಸ್ಟರ್ ಆಗಲಿ, ರಾಹುಲ್, ದರ್ಶನ್, ಅಪ್ಪು, ಮಹೇಶು, ಇನ್ನಿಬ್ರು ಆದರ್ಶು, KP Abhishek ಮತ್ತು ಪ್ರಜ್ವಲ್ಲು, ಮತ್ತು ಇವರೊಬ್ರು ಯಾರಪ್ಪ ನಿನ್ನ ಹೆಸರು, ಚಿರ್ಕಿಪೇಟೆ ಚಿಂಟ. ಕಾಲ್ ಮಾಡ್ಬಿಟ್ಟು ಪ್ರ್ಯಾಂಕ್ ಮಾಡೇ ಮಾಡ್ತೀನಿ ಖಂಡಿತ. ಒಟ್ನಲ್ಲಿ ಪ್ರ್ಯಾಂಕ್ ಆಗೇ ಆಯ್ತಾರೆ. ಈ ನೋಡಿ, ಸ್ಟಂಟ್ ಎಲ್ಲ ಮಾಡ್ತಾರೆ ಇವರು, ಧೂಳೆಲ್ಲ ಎಬ್ಸವ್ರೆ. ಸ್ಟಂಟ್ ಅಂದರೆ ಹಂಗಿರ್ಬೇಕು ಗಾಯ್ಸ್. ಸ್ಟಂಟ್ ಅಂದರೆ ಸುಮ್ಮನೆ ಮಾಡೋದಲ್ಲ, ಇವ್ರ ಥರ ಧೂಳೆ ಎಬ್ಬಿಸ್ಬೇಕು, ವ್ಲಾಗ್ ಮಾಡೋರ್ಗೆ ಡಿಸ್ಟರ್ಬ್ ಮಾಡಬೇಕು. ಇದು ಸ್ಟಂಟ್ ಅಂದರೆ. ಗೈಸ್, ನಮ್ಮೂರಿನ ಲೈಬ್ರರಿ ಇವತ್ತು ಹಬ್ಬ ಅಲ್ವಾ, ಕ್ಲೋಸ್ ಆಗಿದೆ. ನಮ್ಮ ಊರಲ್ಲಿ ಈ ದೇವಸ್ಥಾನಗಳೆಲ್ಲ ತುಂಬ ಚೆನ್ನಾಗೈತೆ. ಇಲ್ಲೊಂದು ದೇವಸ್ಥಾನ ಗೈಸ್. ಇದು ಮೊದಲು ದೇವಸ್ಥಾನಗಳಾಗಿರಲಿಲ್ಲ, ಸ್ಕೂಲ್ ಆಗಿತ್ತು ಇದು. ಅಂದರೆ ನಾವು ಓದಿದ ಸ್ಕೂಲು ಗೈಸ್ ಇದು.
ಸವಿ ಸವಿ ನೆನಪು ಸಾವಿರ ನೆನಪು.
ಒಂದನೇ ಕ್ಲಾಸು ಇದು, ಎರಡನೇ ಕ್ಲಾಸು. ವೋಟ್ ಹಾಕೋಕ್ಕೆ ಈ ಥರ ವಾರ್ಡ್ ನಂಬರ್ 1, ವಾರ್ಡ್ ನಂಬರ್ 2 ಆ ಥರ ಡಿವೈಡ್ ಮಾಡ್ಕೊಂಡು ವೋಟ್ ಹಾಕ್ಸ್ತಾರೆ. ಮೊದಲು ಅದೇ ಒಂದನೇ ಕ್ಲಾಸು, ಎರಡನೇ ಕ್ಲಾಸು. ಮತ್ತು ಈ ದೇವಸ್ಥಾನ ಇರೋ ಜಾಗದಲ್ಲಿ ಖಾಲಿ ಇತ್ತು. ಅಲ್ಲಿ ಯಾವಾಗಲೇ ಲೈಬ್ರರಿ ತೋರಿಸಿದ್ನಲ್ಲ, ಅಲ್ಲಿ ಲೈಬ್ರರಿ ಐತೆ. ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸು. ಇಲ್ಲಿ ದೇವಸ್ಥಾನ ಮಾಮೂಲಿ ನಾರ್ಮಲಾಗಿ ದೇವಸ್ಥಾನ ಇತ್ತು. ರೈಟ್ ಸೈಡು ಅದು ವಾಶ್ರೂಮು. ಇಲ್ಲಿ ಪಾಳು ಬಿದ್ದೈತಲ್ಲ ಅದು. ಇಲ್ಲಿ ಲಾಸ್ಟಲ್ಲಿ ಊಟ ಕೊಡ್ತಿದ್ರು. ಇದೊಂದು ಐದನೇ ಕ್ಲಾಸ್ ಆಗಿತ್ತು. ಇಲ್ಲೆಲ್ಲ ಸುಮ್ಮನೆ ಸೆತ್ತೆಗಳು ಬೆಳ್ಕೊಬಿಟ್ಟಿದ್ವು. ಇವಾಗ ನಮ್ಮೂರಿನ ಗ್ರಾಮ ಪಂಚಾಯತಿಯವರು ಗಮನಕ್ಕೆ ತಗೊಂಡು ಎಲ್ಲನೂ ಕ್ಲೀನ್ ಮಾಡವ್ರೆ. ತುಂಬ ಚೆನ್ನಾಗೈತೆ. ಇದನ್ನು ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೇಂಟೆನೆನ್ಸ್ ಮಾಡಬೇಕು ಯಾವುದೇ ಒಂದು ಪ್ಲೇಸ್ ಆಗಲಿ. ನಮ್ಮ ಸುತ್ತಮುತ್ತಲಿನ ವಾತಾವರಣ ಚೆನ್ನಾಗಿದ್ದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಎಲ್ಲನೂ ನೀಟಾಗಿ ಮಾಡವ್ರೆ. ಇನ್ನೂ ಸ್ವಲ್ಪ ಮಾಡಬೇಕು. ಮತ್ತು ಇದು ಅದು ಎಂಟ್ರೆನ್ಸು. ಇಲ್ಲೆಲ್ಲ ಇನ್ನೂ ನೀಟಾಗಿ ಅಭಿವೃದ್ಧಿ ಮಾಡಬೇಕು. ಇಲ್ಲಿ ಮಾಡಿದ್ರೆ ಸುತ್ತಮುತ್ತಲಿನ ವಾತಾವರಣನೂ ಚೆನ್ನಾಗಿರುತ್ತೆ.
ಮತ್ತು ತುಂಬ ಮರಗಳಿದ್ವು. ಇವಾಗ ಸ್ವಲ್ಪ ಸ್ವಲ್ಪ ಇದೆ ಗೈಸ್, ಸ್ವಲ್ಪ ಸ್ವಲ್ಪ ಮರಗಳು. ಇದು ನಾನು ಓದಿದ್ದ ಜಾಗ, ಚೆನ್ನಾಗಿತ್ತು ಆವಾಗ. ಆಮೇಲೆ ನಮ್ಮ ಊರಲ್ಲಿ ತುಂಬ ದೇವಸ್ಥಾನಗಳಿದ್ದಾವೆ, ಅದನ್ನು ಈ ವ್ಲಾಗಲ್ಲಿ ತೋರಿಸ್ತೀನಿ. Let's go, ಹೋಗೋಣ ಬನ್ನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈಗ ತೋರಿಸಿದ್ನಲ್ಲ ದೇವಸ್ಥಾನಗಳು ವರ್ಷಕ್ಕೊಮ್ಮೆ ಓಪನ್ ಆಗುತ್ತೆ. ಅದು ಯಾವಾಗ ಅಂತಂದರೆ ಶಿವರಾತ್ರಿ ದಿನ. ನೋಡಿ, ಇವಾಗ ನೀವು ನೋಡ್ಬೋದು, ಇಲ್ಲಿ ತುಂಬ ಕತ್ಲೆ ಕತ್ಲೆ ಆಗೈತೆ. ಅಲ್ಲಿ ದೇವರು ಕಾಣಿಸ್ತಿಲ್ಲ, ಅದು ಡೋರು. ಇದೆಲ್ಲ ಓಪನ್ ಆಗೋದು ಶಿವರಾತ್ರಿ ದಿನ. ಹೋಯ್ತೀರಾ? ಓ ಹೋದ್ರು ನಮ್ಮ ಬಾಯ್ಸು. ಇವಾಗ ನಾನು ಮತ್ತು ನಮ್ಮ ರಾಹುಲ್ ಇರೋದು, ಯಾಕಂದರೆ ಅವ್ರದ್ದೇ ಫೋನಲ್ಲಿ ವ್ಲಾಗ್ ಮಾಡ್ತಿರೋದು, ಯಾಕಂದರೆ ನಮ್ಮ ಫೋನು ತಗೊಳ್ಳೋಣ. ಈ ದೇವಸ್ಥಾನ ಎಲ್ಲ ಶಿವರಾತ್ರಿಗೆ ಓಪನ್ ಆಗುತ್ತೆ, ಆವಾಗ ಬಂದರೆ ಖಂಡಿತ ತೋರಿಸ್ತೀನಿ. ಇವಾಗ ಒಂದು ಸ್ಪೆಷಲ್ಲು ದೇವಸ್ಥಾನ ಇದೆ, ಚಕ್ರಪಾಣಿ ದೇವಸ್ಥಾನ ಅಂತ. ಅದನ್ನು ಅಷ್ಟೇ, ವರ್ಷಕ್ಕೊಂದ್ಸಲ, ವರ್ಷಕ್ಕೆ ಎರಡು ಸಲ ಆ ರೀತಿ ಓಪನ್ ಮಾಡ್ತಾರೆ. ಹಾಗಾಗಿ ಅದನ್ನು ಒಳಗಡೆ ಒಂದು ಸಲ ಓಪನ್ ಮಾಡಿದಾಗ ಖಂಡಿತ ತೋರಿಸ್ತೀನಿ. ಸುತ್ತಮುತ್ತ ಹೆಂಗಿದೆ ಏನು, ಅದ್ರ ಪಕ್ಕದಲ್ಲಿ ಶನಿಮಾತ್ಮನ ದೇವಸ್ಥಾನ ಇದೆ, ಅದನ್ನು ತೋರಿಸ್ತೀನಿ. ನೋಡ್ಕೊಂಡು ಬರಕ್ಕೆ ಹೋಗೋಣ. Let's go guys. ದೇವಸ್ಥಾನಕ್ಕೆ ಬಂದ್ವಿ ಅಂದರೆ ಶನಿಮಾತ್ಮನ ದೇವಸ್ಥಾನಕ್ಕೆ. ನಮ್ಮ ಊರಿನ ಶನಿಮಾತ್ಮನ ದೇವಸ್ಥಾನ. ಇಲ್ಲಿ ಸ್ಯಾಟರ್ಡೆ ಸ್ಯಾಟರ್ಡೆ ತುಂಬ, ಸ್ಯಾಟರ್ಡೆ ಮತ್ತು ಥರ್ಸ್ಡೇ ಅಂದರೆ ಗುರುವಾರ ಮತ್ತು ಶನಿವಾರ ಇಲ್ಲಿ ಪೂಜೆ ನಡೀತದೆ. ಆ ದೇವಸ್ಥಾನ ಬಂದು ನೋಡಿ ಗೈಸ್, ಇದೆ ದೇವಸ್ಥಾನ ಎಂಟ್ರೆನ್ಸು. ಇದು ನಮ್ಮ ಶನಿಮಾತ್ಮನ ದೇವಸ್ಥಾನ. ಹೆಚ್ಚಾಗಿ ಜನಗಳು ಬರೋದು ಶನಿವಾರ ಬರ್ತಾರೆ. ತುಂಬ ಬೇಡ್ಕೊಂಡಿರೋದೆಲ್ಲ ಈಡೇರೈತೆ ತುಂಬ ಜನಕ್ಕೆ. ಯಾವುದೇ ಒಂದು ವಿಷಯ ಆದ್ರೂ ಜನ ಇಷ್ಟಪಡೋದು ಅಂತಂದರೆ ದೇವ್ರನ್ನ. ದಯವಿಟ್ಟು ದೇವ್ರ ಮೇಲೆ ನಂಬಿಕೆ ಇಡಿ. ದೇವ್ರನ್ನ ಕೆಲವರು ಬೈತಾರೆ, ಅದೆಲ್ಲ ಮಾಡೋಕೆ ಹೋಗ್ಬೇಡಿ ಗೈಸ್. ನಮ್ಮ ಪೂರ್ವಜರು ಹೇಳಿರೋದು ತುಂಬ ಅಂದರೆ 100% ಅಂತ ಹೇಳಲ್ಲ, ಒಂದು 90%, 80% ಖಂಡಿತ ಸತ್ಯ ಇರುತ್ತೆ. ಅದಕ್ಕೋಸ್ಕರ ಎಲ್ರೂ ನಂಬೋದು. ಈಗಿನ ಕಾಲದವರು ಸ್ವಲ್ಪ ಜನ ನಂಬೋದು ಗೈಸ್. ಶನೇಶ್ವರನ ವಾಹನ ಬಂದು ಕಾಗೆ, ಅದರದ್ದು ವಿಗ್ರಹ ಇದೆ. ಮತ್ತು ಇದು ಓಪನ್ ಆಗಿಲ್ಲ ಇವತ್ತು. ಶನೇಶ್ವರ ದೇವ್ರನ್ನ ತುಂಬ ಚೆನ್ನಾಗಿ ಪೇಂಟ್ ಮಾಡವ್ರೆ. ಅವರ ನೇಮ್ ಬಂದು ಇಲ್ಲಿದೆ ಗೈಸ್. ಕಲೆ ಬಂದು ಜವರಯ್ಯ ಮಾಸ್ಟರ್ ಮಗ ಕುಮಾರ್ ಮದ್ದೂರು ಅಂತ. ಇವರು ನಮ್ಮ ಮನೆ ರೋಡಲ್ಲೇ ಇರೋದು, ಬಟ್ ಇವಾಗ ಊರಲ್ಲಿಲ್ಲ. ತುಂಬ ಚೆನ್ನಾಗಿ ಅವರು ಪೇಂಟಿಂಗ್ ಎಲ್ಲ ಮಾಡ್ತಾರೆ. ಮತ್ತು ನಮ್ಮ ರೋಡ್, ಮೇನ್ ರೋಡಲ್ಲಿ ಮಹದೇಶ್ವರ ಇದು ಪೇಂಟಿಂಗ್ ಮಾಡವ್ರೆ, ಅದನ್ನು ಅವರೇ ಮಾಡಿರೋದು. ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾರೆ ಗೈಸ್.
ಇದು ಇಷ್ಟು ಈ ದೇವಸ್ಥಾನದ ಡೀಟೇಲ್ಸು, ಅಂದರೆ ಮಾಹಿತಿ. ತುಂಬ ಹೆಚ್ಚಿಗೆ ಏನಿಲ್ಲ, ನನಗೆ ಗೊತ್ತಿರೋ ಅಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಮುಂದೆ ಇದಕ್ಕಿಂತ ಜಾಸ್ತಿ ಮಾಹಿತಿನ ನಾನು ಕೊಡ್ತೀನಿ. ಇವಾಗ ಚಕ್ರಪಾಣಿ ದೇವಸ್ಥಾನಕ್ಕೆ ಹೋಗಿ ಮೀಟ್ ಆಗೋಣ. Let's go guys, Chakrapani ದೇವಸ್ಥಾನ ತೋರಿಸ್ತೀನಿ. ಈ ದೇವಸ್ಥಾನದ ಬಗ್ಗೆ ಅಂದರೆ ಅಲ್ಪ ಸ್ವಲ್ಪ ಹೇಳ್ದೆ, ಬಟ್ ಡೀಟೇಲ್ಸ್ ಆಗಿ ಹೇಳೋಕ್ಕಾಗಲಿಲ್ಲ. ಇದನ್ನು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಡೀಟೇಲ್ಸ್ ಆಗಿ ಹೇಳೇ ಹೇಳ್ತೀನಿ. ಚಕ್ರಪಾಣಿ ದೇವಸ್ಥಾನದಲ್ಲಿ ತುಂಬ ಜನ ಇದ್ದಾರೆ ಗೈಸ್. ಅಂದರೆ ನಾನು ಮಾತಾಡಿದ್ರು ವಾಯ್ಸ್ ಕೇಳಲ್ಲ, ಅದಾದಮೇಲೆ ಮಧ್ಯೆ ಮಧ್ಯೆ ಅವರು ಮಾತಾಡ್ಬಿಡ್ತಾರೆ. ತುಂಬ ಡೀಟೇಲ್ಸ್ ಆಗಿ ಹೇಳಬೇಕು ಅಂತಂದರೆ ಅದ್ರ ಬಗ್ಗೆ, ಚಕ್ರಪಾಣಿ ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಣ. ನಮ್ಮ ಊರಿನ ಅತಿ ದೊಡ್ಡ ಮರ ಅಂದರೆ ಅರಳಿ ಮರ, ತುಂಬ ದೊಡ್ಡದು. ಬಟ್ ಇದು ರೋಡು ಅಂದರೆ ಬೈಪಾಸ್ ರೋಡ್ ಮಾಡ್ತಿದ್ರು ಬೆಂಗಳೂರು ಟು ನಗರ. ಅದನ್ನು ಮಾಡೋಕ್ಕೆ ಈ ಮರನ ಫುಲ್ಲು ಕಟ್ ಮಾಡಬೇಕು ಅಂತ ಹೇಳ್ತಿದ್ರು. ಬಟ್ ಇಲ್ಲಿ ಪರ್ಮಿಷನ್ ಕೊಡಲಿಲ್ಲ, ಯಾಕಂದರೆ ಅದು ದೇವ್ರ ಮರ ಅಂದ್ಬಿಟ್ಟು ನಮ್ಮ ಊರಲ್ಲಿ ಯಾರೂ ಪರ್ಮಿಷನ್ ಕೊಡಲಿಲ್ಲ. ಅದಕ್ಕೆ ಸ್ವಲ್ಪ ಆದರೂ ಕಟ್ ಮಾಡ್ತೀನಿ ಅಂದ್ಬಿಟ್ಟು ಸ್ವಲ್ಪ ಮಾಡೋರೆ. ಇದೇ ಗೈಸ್ ತುಂಬ ದೊಡ್ಡದು ಮರ, ಅಂದರೆ ವೀಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇಲ್ಲ. ಅಂದರೆ ಇವಾಗ ಒಂದು ಖುಷಿ ಸಂಗತಿ ಏನಂದರೆ, ಈಗ ಎಕ್ಸ್ಪ್ಲೋರ್ ಮಾಡ್ತಿದ್ದು ದೇವಸ್ಥಾನಕ್ಕೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಬಂದವ್ರೆ. ಅಂದರೆ ಅವರು ನಮಗೆ LKG UKG friend. ಅದು ಯಾರು ಅಂದರೆ ಡಿಟ್ಟೋ ಇಬ್ರು ಒಂದೇ ಥರ ಅವ್ರೆ. ಅವ್ರ ಹೆಸರು ಬಂದು ಅನಿಲ್ ಸುನಿಲ್ ಅಂತ. ಅವರು ನೋಡಿ ಇವರೇ. ಹಾಯ್ ಹೇಳಿ ನಮ್ಮ ವ್ಲಾಗ್ಗೆ.
ಹಾಯ್.
ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಾನು ಹಾಯ್ ಮಾಡಿದಾನೆ.
ಅನಿಲ್ ಸುನಿಲ್ ಯಾರು? ಅನಿಲ್ ಸುನಿಲ್ ಯಾರು?
ಅವನಲ್ಲಿ ನಾನು
ಅನಿಲ್ ಸುನಿಲ್. ಈ ಇನ್ನೊಂದ್ಸಲ ಬೇರೆ ಬಟ್ಟೆ ಹಾಕ ಬಂದು ನೋಡಿದ್ರೆ ಕನ್ಫ್ಯೂಸ್ ಆಗೋಯ್ತಿದೆ, ನನಗೆ ಕನ್ಫ್ಯೂಸ್ ಆಗೋಯ್ತಿದೆ, ಯಾರು ಅಂತ ನಾನೇ ಕಂಡುಹಿಡಿಯೋಕ್ಕಾಗಲ್ಲ. ಅವ್ರ ತಮ್ಮ ನಿಖಿಲ್ ಅಂತನಾ, ಅವನ್ ಸ್ವಲ್ಪ ಡಿಫ್ರೆಂಟ್ ಆಗಿ ಅವನೇ. ಇವರಿಬ್ರು ಡಿಟ್ಟೋ ಒಂದೇ ಥರ ಅವರೇ. ಇವರು ಸಿಕ್ಕಿ ನಮಗೆ ಖುಷಿ ಆಯಿತು. Thank you. LKG UKG friend guys ಇವರಿಬ್ರು.
ಹಾಯ್. ಏನು ನಿಂದು ಇದು ಐಡಿ?
Manu_Jaggiii ಅಂತ
ಎಲ್ಲ ಫಾಲೋ ಮಾಡಿ, ಎಲ್ಲ ಫಾಲೋ ಅಪ್ ಮಾಡಿ, ನಮ್ಮ ಫ್ರೆಂಡ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಎಲ್ಲ ಸಬ್ಸ್ಕ್ರೈಬ್ ಮಾಡೋ ಬದಲು
ಯೂಟ್ಯೂಬ್ಗೆ ಫಾಲೋ ಮಾಡಿ ಅಂತ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ನಿಮ್ಮ ನೇಮು?
ಇದನ್ನು ಓಕೆ ಅನ್ಬಿಡು.
ದಾನೇಶ್.
ಓಕೆ ಅನ್ನು, ಓಕೆ ಅನ್ನೋದನು.
ಲೈಕ್ ಮಾಡಿ. ಬಾಯ್. ನಮ್ಮ ಊರಿನ ಅತಿ ದೊಡ್ಡ ಮರ ಅರಳಿ ಮರ, ತುಂಬ ದೊಡ್ಡದಾಗಿದೆ ಗೈಸ್. ಅಂದರೆ ಇದನ್ನ ಕಟ್ ಮಾಡಬೇಕು ಅಂತ ತುಂಬ ಜನ ಪ್ರಯತ್ನ ಪಟ್ಟರು, ಬಟ್ ಅದಾಗಲಿಲ್ಲ. ಏನಕ್ಕಪ್ಪ ಅಂತಂದರೆ ಇದು ದೇವ್ರ ಮರ ಆಗಿದೆ. ನೋಡಿ ಗೈಸ್, ನೀವು ನೋಡ್ಬೋದು ದೇವ್ರ ವಿಗ್ರಹ ಮತ್ತು ಹಾವಿಂದು ವಿಗ್ರಹ ಎಲ್ಲ ಇದೆ ಗೈಸ್. ತುಂಬ ಚೆನ್ನಾಗಿದೆ. ಅಂದರೆ ಈ ರೋಡ್ ಮಾಡೋಕ್ಕೋಸ್ಕರ, ಮೇನ್ ರೋಡ್ ಇದು, ನೋಡಿ, ಆ ರೋಡ್ ಮಾಡೋಕ್ಕೋಸ್ಕರ ಅಂದರೆ ಈ ಸೈಡು ಸ್ವಲ್ಪ ಕಟ್ ಮಾಡಿಬಿಟ್ರು ಗೈಸ್. ಇವಾಗ ಮಾಮೂಲಿ ರೋಡ್ ಮಾಡಬೇಕು ಮಾಡಬೇಕು ಅಂತ ತುಂಬ ತುಂಬ ಪ್ಲೇಸಲ್ಲಿ ಮರ ಗಿಡಗಳನ್ನೆಲ್ಲ ಕಟ್ ಮಾಡಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಜೀವ ಬೆಳಿಬೇಕು ಅಂತಂದರೆ ಇನ್ನೊಂದು ಜೀವ ಸಾಯಲೇಬೇಕು, ಏನು ಮಾಡೋಕ್ಕಾಗಲ್ಲ. Because of ಇದು ಲೈಫು ಅಲ್ವಾ. ಇವಾಗ ಒಂದು ಪಾಸಿಟಿವ್ ಏನಾದರೂ ಸಹಾಯ ಮಾಡ್ತೀನಿ, ಒಬ್ಬ ವ್ಯಕ್ತಿಗೆ ಪಾಸಿಟಿವ್ ಮಾಡ್ತೀನಿ ಅಂತಂದರೆ ಅದರಲ್ಲಿ ನೆಗೆಟಿವ್ ಇದ್ದೇ ಇರ್ತದೆ. ಹಂಗಾಗಿ ತುಂಬ ಮರ ಗಿಡಗಳು ಎಲ್ಲ ಇದ್ವಿ ಇಲ್ಲಿ ಈ ರೋಡಲ್ಲಿ ಪೂರ್ತಿ. ಬಟ್ ಇದೊಂದ್ಬಿಟ್ಟು ಇನ್ನೆಲ್ಲ ಮರ ಗಿಡಗಳನ್ನೆಲ್ಲ ಕಟ್ ಮಾಡಿಬಿಟ್ರು.
ಪಾತಾಳೇಶ್ವರ.
ಯಾವುದೇ ಮರೆತೇ ಬಿಟ್ಟು ನಾನು. ಚಕ್ರಪಾಣಿ ದೇವಸ್ಥಾನದ್ದು ಸ್ವಲ್ಪ ಅಂದರೆ ಅಲ್ಪ ಸ್ವಲ್ಪ ಗೊತ್ತಿರೋ ಅಷ್ಟು ಹೇಳ್ತೀನಿ. ಮುಂದೆ ತಿಳ್ಕೊಂಡು ಖಂಡಿತ ನಾನು ತುಂಬ ಎಕ್ಸ್ಪ್ಲೋರ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಬೇಕು ಗೈಸ್, ಸಬ್ಸ್ಕ್ರೈಬ್ ಮಾಡಿ
ಅಡ್ರೆಸ್
ಗೈಸ್. ಇವರು ನಮ್ಮ ಪ್ರಜ್ವಲ್ ಅವರ ಅಣ್ಣ, ಸ್ವಂತ ಅಣ್ಣ ಶಶಿಕುಮಾರ್ ಅಂತ. ಹಾಯ್ ಹೇಳಿ ನಮ್ಮ ಬ್ಲಾಗ್ಗೆ, ನಾಚ್ಕೋಬೇಡ, ಹಾಯ್ ಹೇಳು.
ನೇವದ ಸುಮೀರ
ನಂಗೆ ನಡ್ಕಂಡೆ ಹೇಳು, ಏ ನಂಗೆ ನಡ್ಕಂಡೆ ಹೇಳು, ಹೇಳು ಬೇಗ.
ಗುಂಡ್ರ ಹಾಕು, ಗುಂಡ್ರ ಹಾಕು.
ಗೈಸ್ ಇಲ್ಲೊಬ್ರು ಬರ್ತಾ ಇದ್ದಾರೆ
ಹಾ ನೋಡಿ ಅವನ. ಏ ನೀನು ಯೂಟ್ಯೂಬ್ ಕಣ.
ಗೈಸ್. ಇವರೇ ಸುಪ್ರೀತ್ ಗುಂಡ, ಇವ್ರ ಅಣ್ಣ ಸುಪ್ರೀಂ ಚಿಂಟ, ಚಿರ್ಕಿಪೇಟೆ ಚಿಂಟ ಅಂತ ನಮ್ಮೂರಲ್ಲಿ ಫೇಮಸ್ ಆಗಿದ್ದಾರೆ. ಇವರು ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ ಗೈಸ್, ನಿಜವಾಗ್ಲೂ
ಓ ಮಾಡ್ತವನೆ ಕಡ ನೀನ.
ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ ಯಾರೇ.
ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆ ಹೇಳಿ ನಮ್ಮ ಬ್ಲಾಗ್ಗೆ.
ಹಾಯ್.
ಒಂದು ಫೋಟೋ ಕ್ಲಿಕ್ ಮಾಡಿದೆ ಗೈಸ್ ಇದರಲ್ಲಿ ಕ್ಯಾಮ್ರಾದಲ್ಲಿ, ಅದು ತುಂಬ ಚೆನ್ನಾಗಿತ್ತು.
ಅವನಿಗೆ ಊರಿನ ಯಜಮಾನ್ರು, ನಮ್ಮ ಸೊಸೈಟಿ ಉಪಾಧ್ಯಕ್ಷರು ಮಂಗನಾಗಿ ಬರ್ತಾರೆ ಇರೋ ಗಡ್ಡ ಸರ್.
ಆಕಾಶ್ ಅಂತ ಆ ಹೇಳಿ ನಮ್ಮ ಬ್ಲಾಗ್ಗೆ, ನಾಚ್ಕೋಬಾರ್ದು. ಇವರು ನಮ್ಮ ಊರಿನ ಮುಖಂಡರು, ಯಜಮಾನರು. ಇನ್ನೊಂದು ಪೇಂಟಿಂಗ್ನ ತೋರಿಸ್ತೀನಿ ಅಂತ ಹೇಳಿದ್ದೆ. ಶನಿಮಾತ್ಮನ ದೇವಸ್ಥಾನದಲ್ಲಿ ಪೇಂಟ್ ಮಾಡಿದ್ರಲ್ಲ, ಸೇಮ್ ಆರ್ಟಿಸ್ಟು ಇಲ್ಲೂ ಮಲೆ ಮಹದೇಶ್ವರನ್ನ ಪೇಂಟಿಂಗ್ನ ಮಾಡವ್ರೆ, ಅದನ್ನ ತೋರಿಸ್ತೀನಿ. ಈ ಪೇಂಟ್ ನೋಡಿ ಗೈಸ್. ಇವಾಗ ಈ ಪೇಂಟ್ನ ತೋರಿಸ್ತೀನಿ, ತುಂಬ ಚೆನ್ನಾಗಿ ಮಾಡವ್ರೆ. ಇದು ಕಾಣಿಸ್ತಾ ಇಲ್ಲ. ಶಿವರಾತ್ರಿ ಟೈಮಲ್ಲಿ ಇದು ಡೋರ್ನ ಓಪನ್ ಮಾಡಿ ಪೂಜೆ ಮಾಡಿ ತುಂಬ ಈ ಗ್ರೌಂಡಲ್ಲಿ, ಇಲ್ಲಿ ಗ್ರೌಂಡ್ ಐತಲ್ಲ, ಈ ಗ್ರೌಂಡು ಈ ಕಡೆ ಸೈಡು ಎಲ್ಲ ಸೈಡು ಊಟನ ಹಂಚ್ತಾರೆ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಶಿವರಾತ್ರಿ ದಿನ ನಾನು ಇಲ್ಲಿ ಓಪನ್ ಮಾಡಿ ಪೂಜೆ ಎಲ್ಲ ಮಾಡೋದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಏನಾದರೂ ಓಪನ್ ಮಾಡಿದ್ರೆ ಖಂಡಿತ ತೋರಿಸ್ತೀನಿ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಹಬ್ಬನ, ಮತ್ತು ಊರಿಗೆಲ್ಲ ಊಟ ಹಾಕ್ತಾರೆ. ಒಂದೊಳ್ಳೆ ಕೆಲಸ ಅಂತ ಅನ್ಬೋದು. ಇದಾಗಿತ್ತು ನಮ್ಮ ಊರಿನ ಟೆಂಪಲ್ ದೇವಸ್ಥಾನಗಳು. ಚಕ್ರಪಾಣಿ ದೇವಸ್ಥಾನದಲ್ಲಿ ತುಂಬ ಜನ ಇದ್ರು, ಡಿಸ್ಟರ್ಬೆನ್ಸ್ ಆಗ್ತಿತ್ತು, ಅದಕ್ಕೋಸ್ಕರ ಅಲ್ಲಿ ಮಾಡೋಕ್ಕಾಗಲಿಲ್ಲ. ವೀಡಿಯೋನ ಮಾಡೇ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋ. ಆಗ 2 ಮಾಡಿ ಕಟ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಏನಕ್ಕಪ್ಪ ಅಂತಂದರೆ ವೀಡಿಯೋ ತುಂಬ ಉದ್ದ ಆಗೋಯ್ತು, ಅದಕ್ಕೋಸ್ಕರ ಆ ವಿಡಿಯೋನ ಪಾರ್ಟ್ 2 ಅಲ್ಲಿ ತೋರಿಸ್ತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
Thank you so much watching, lots of love. Thank you, thank you, thank you. ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒತ್ಬಿಡಿ guys. Thank you so much.
ದೇವರೇ.